ಅದನ್ನ? ಹಾ ನೋಡಿ, ಈಗ ಏನಂತಾರೆ ಎಲ್ಲರಿಗೂ ಪೊಲೀಸರಿಗೆ ದುಡ್ಡು ತಗೊಂಡ ತಕ್ಷಣ ದುಡ್ಡು ಪೊಲೀಸರು ದುಡ್ಡು ವಸೂಲಿ ಮಾಡ್ತಾರೆ. ಮತ್ತೆ ಎಲ್ಲಿ ಇಟ್ಕೋಬೇಕು ಈಗ ದುಡ್ಡು? ಹೌದ್ ತಾನೆ? ಈಗ ಒಂದು ರೆಸಿಪ್ಟ್ ಬರ್ದು ಕೊಡ್ತಾರೆ ಅವ್ರಿಗೆ, ದುಡ್ಡು ಕೊಟ್ಟು ರೆಸಿಪ್ಟ್ ಬರ್ದು ಕೊಡ್ತಾರೆ. ದುಡ್ಡು ಜೇಬಲ್ಲಿ ಇಟ್ಕೊಳ್ಳಾರ್ದೆ ಎಲ್ಲಿ ಇಟ್ಕೋಬೇಕು ಜಿ- ದುಡ್ಡನ್ನ? ಜೇಬಲ್ಲಿ ಇಟ್ಕೋಬೇಕಲ್ಲ. ಆಮೇಲೆ ಎಲ್ಲ ಆದ್ಮೇಲೆ ದಿನದ ಕೊನೆಗೆ ಎಷ್ಟು ಫೈನ್ ಕಲೆಕ್ಟ್ ಆಗಿದೆ ಅದು ನೆಕ್ಸ್ಟ್ ಡೇ ನಾವೇನ್ ಮಾಡ್ತೀವಿ, ಬ್ಯಾಂಕಿಗೆ ಕಟ್ತೀವಿ. ಸೊ ನಾನು ನಮ್ಮ ಟ್ರಾಫಿಕ್ ಆಫೀಸರ್ಸಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಟೀಮ್ಗಳನ್ನ ಮಾಡಿ ಮಕ್ಕಳಿಂದನೇ ಫೈನ್ ಹಾಕಿಸಿ ತಮ್ಮ ಪೊಲೀಸ್ ಸಿಬ್ಬಂದಿಗಳ ಜೊತೆಗೆ ಅವರೇ ದುಡ್ಡು ಕಲೆಕ್ಟ್ ಮಾಡಲಿ, ಸ್ಟೇಷನಿಗೆ ಬಂದು ಅವರೇ ಜಮಾ ಮಾಡಲಿ, ನೆಕ್ಸ್ಟ್ ಡೇ ಬ್ಯಾಂಕಿಗೆ ಹೋಗಿ ಹೇಗೆ ಜಮಾ ಮಾಡ್ತಾರೆ ಅನ್ನೋದು ನೋಡ್ಲಿ. ಕಣ್ಣಿಗೆ ಕಾಣೋದು ಹೇಗೆ ಕಾಣುತ್ತೆ ಸಾರ್ವಜನಿಕರಿಗೆ? ಪೊಲೀಸರು ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಇದರಲ್ಲಿ ಈ ಆರು ದಿನದಲ್ಲಿ ಇನ್ನೊಂದು ಆಕ್ಟಿವಿಟಿ ಇದೆ. ಏನ್ ಆಕ್ಟಿವಿಟಿ ಅಂದ್ರೆ, ಸರ್ಕಲ್ ಅಲ್ಲಿ ನೀವು ನಿಂತು ಫೈನ್ ಹಾಕುವಾಗಿಲ್ಲ. ಯಾರು ಹೆಲ್ಮೆಟ್ ಹಾಕದೆ ಬರ್ತಾರೆ, ಯಾರು ಸೀಟ್ ಬೆಲ್ಟ್ ಹಾಕದೆ ಬರ್ತಾರೆ, ಯಾರು ತ್ರಿಬಲ್ ರೈಡಿಂಗ್ ಮಾಡ್ತಾರೆ, ಯಾರು ಬೈಕಲ್ಲಿ ಓಡಿಸ್ಬೇಕಾದ್ರೆ ಮೊಬೈಲ್ ಫೋನ್ ಅಲ್ಲಿ ಮಾತಾಡ್ತಾರೆ, ಯಾರು ಒನ್ ವೇ ಅಲ್ಲಿ ಬರ್ತಾರೆ, ಯಾರು ಸರಿಯಾಗಿ ಪಾರ್ಕ್ ಮಾಡಲ್ಲ, ಅಂತವ್ರಿಗೆಲ್ಲ ನೀವು ಹೋಗಿ, ಸರ್ ನೀವು ತಪ್ಪು ಮಾಡ್ತಾ ಇದ್ದೀರಾ, ನೀವು ತುಂಬಾ ಸ್ಮಾರ್ಟ್ ಆಗಿದ್ದೀರಾ, ನಿಮ್ ಗಾಡಿ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಬಟ್ ನೀವು ಸ್ವಲ್ಪ ರೂಲ್ಸ್ ಅನ್ನು ವೈಲೇಟ್ ಮಾಡ್ತಾ ಇದ್ದೀರಾ ಅಂತೇಳಿ ಬುದ್ಧಿ ಹೇಳಬೇಕು.
ರಾಷ್ಟ್ರಾದ್ಯಂತ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಆಚರಿಸಲಾಗ್ತಿದೆ. ಅಂದರೆ ರಸ್ತೆಯಲ್ಲಿ ಜನ ಯಾವ ರೀತಿ ಸಂಚಾರ ಮಾಡಬೇಕು, ಸಾರ್ವಜನಿಕರು ಯಾವ ರೀತಿ ಇರಬೇಕು, ಸಂಚಾರಿ ನಿಯಮಗಳನ್ನು ಯಾವ ರೀತಿ ಪಾಲಿಸಬೇಕು ಮತ್ತು ನಾಗರಿಕರಿಗೆ ಅರಿವು ಮೂಡಿಸ್ತಕ್ಕಂಥದ್ದು. ಈ ಒಂದು ವಾರಗಳ ಕಾಲ ಸಪ್ತಾಹ ನಡೀತದೆ. ಸಪ್ತಾಹನ ಪೊಲೀಸ್ ಇಲಾಖೆ ಮುಖಾಂತರ ನಡೆಸ್ತಾರೆ. ಪೊಲೀಸ್ ಇಲಾಖೆಗೆ ಸಹಕಾರಿಯಾಗಿ ರಾಜ್ಯಾದ್ಯಂತ ನಮ್ಮ ಸ್ಕೌಟ್ ಮತ್ತು ಗೈಡ್ಸ್ ಮಕ್ಕಳು ಮುಂದೆ ನಿಂತು ಈ ಸಂಚಾರದ ನಿಯಮಗಳನ್ನು ಪಾಲಿಸ್ ಯಾವ ರೀತಿ ಪಾಲಿಸಬೇಕು ಅಂತಕ್ಕಂಥದ್ದನ್ನು ಸಾರ್ವಜನಿಕರಿಗೆ ಅರಿವು ಮಾಡಿಕೊಡ್ತಕ್ಕಂಥ ಕಾರ್ಯಕ್ರಮ ಇದು. ಇದೊಂದು ವಿಶಿಷ್ಟವಾದ ಕಾರ್ಯಕ್ರಮ.
ಜನವರಿ ಹನ್ನೊಂದರಿಂದ ಹದಿನೇಳು ಏನು ನಡೀತಾ ಇದೆ, ಟ್ರಾಫಿಕ್ ಅವ್ರ ಜೊತೆ ನಾವು ರೋಟರಿ ಸಂಸ್ಥೆನೂ ಸೇರಿಸ್ಕೊಂಡು ಎಲ್ಲರೂ ಅವೇರ್ನೆಸ್ಸನ್ನು ಮೂಡಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಮಕ್ಕಳ ಜೊತೆ ರೋಟರಿ ಸಂಸ್ಥೆ ಅನೇಕ ರೀತಿಯಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್ಗಳು ನಡೆಸ್ತಾ ಇದ್ದೀವಿ. ಎಲ್ಲರೂ ದಯವಿಟ್ಟು ಹೆಲ್ಮೆಟನ್ನು ಧರಿಸಿ, ಸೀಟ್ ಬೆಲ್ಟ್ ಹಾಕಿ, ಅಂಡರ್ ಏಜ್ ಇರೋ ಹುಡುಗರು ಹುಡುಗಿಯರು ಯಾರು ಗಾಡಿ ಓಡ್ಸೋಕ್ಕೆ ಹೋಗಬೇಡಿ. Traffic Rules ಆದಷ್ಟು ಫಾಲೋ ಮಾಡೋಕ್ಕೆ ಟ್ರೈ ಮಾಡಿ.
Suddi eighteen ಸದಾ ನಿಮ್ಮೊಂದಿಗೆ.